ನಮಸ್ಕಾರ ಸ್ನೇಹಿತರೆ, ಸಾಮಾನ್ಯ ಕನ್ನಡ ನಮ್ಮ ಗ್ರೂಪ್ ಸಿ ಎಕ್ಸಾಮ್ಸ್ ಆಗಿರ್ಬೋದು ಅಥವಾ KEA ಯಾ ಗ್ರಾಮಾಡಳಿತಾಧಿಕಾರಿ village accountant village administration ಆಫೀಸರ್ಗೆ ಏನು ವಿಡಿಯೋ ಸರಣಿ ಮಾಡ್ತಾ ಇದೀವಿ. So this is very important video. Once again ಇದು ಪೇಪರ್ 2 ಲಿ ನಿಮಗೆ ಬರ್ತಕ್ಕಂಥದ್ದು video number 2. Already video number 1 ಮಾಡಿದ್ದೀವಿ. ಓಕೆ, ಅಂಡ್ ಇದು ನಿಮಗೆ ಬರೀ ಈ ಸಾಮಾನ್ಯ ಕನ್ನಡ ಪೇಪರ್ 2 ಮಾತ್ರ ಅಲ್ಲ, ನಿಮಗೆ ಕಡ್ಡಾಯ ಕನ್ನಡದಲ್ಲೂ ಬಹು ಆಯ್ಕೆ ಪರೀಕ್ಷೆ, ಕಡ್ಡಾಯ ಕನ್ನಡದಲ್ಲೂ ನಿಮಗೆ ಬಹು ಆಯ್ಕೆ ಪರೀಕ್ಷೆ ಏನಿದೆ MCQ ಮಾದರಿಯಲ್ಲಿ ಕೇಳ್ತಾ ಇದ್ದಾನೆ. ಸೊ ಆ ಒಂದು ಇದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ನೋಡಿ, ಈ ಪೇಪರ್ 1 ಪೇಪರ್ 2 ಗೆ ಸಂಬಂಧಪಟ್ಟಂತೆ GK ಆಗಿರ್ಬೋದು, ನಾವು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ grama lekkiga Paper-1 Paper-2 ಅಂತ ಒಂದು ಸಪರೇಟ್ ಪ್ಲೇಲಿಸ್ಟ್ ಮಾಡಿದ್ವಿ. ಅಲ್ಲಿ ಹೋದ್ರೆ ನಿಮಗೆ ನಾವು ಆಲ್ರೆಡಿ ಎಲ್ಲ ವಿಡಿಯೋ ಸರಣಿಗಳನ್ನ ಸ್ಟಾರ್ಟ್ ಮಾಡಿದೀವಿ, ಉಚಿತವಾಗಿ ನಮ್ಮ ಪ್ಲೇಲಿಸ್ಟ್ ಅಲ್ಲಿ ಸಿಗುತ್ತೆ. ಇಂಗ್ಲಿಷ್ ಆಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು, ಹಾಗೆ GK ಆಗಿರ್ಬೋದು, ಸೊ ಥಿಯರಿ ಕ್ಲಾಸ್ಗಳು ಏನೇನಿದೆ ಸೊ ಎಲ್ಲ ಕೂಡ ಮಾಡಿಟ್ಟಿದೀವಿ. ಸೊ ಅದು ನಿಮಗೆ ಸಿಗುತ್ತೆ ಸ್ನೇಹಿತರೆ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ನಮ್ಮ Telegram ಚಾನಲ್ ಫಾಲೋ ಮಾಡಿಲ್ಲ ಮಾಡಿ, ಯೂಟ್ಯೂಬ್ ಚಾನಲ್ ಮಾಡಿಲ್ಲ ಅಂದ್ರೆ ಫಾಲೋ ಮಾಡಿ. ಲಿಂಕ್ ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ. ಈ ಪ್ಲೇ ಲಿಸ್ಟ್ ಲಿಂಕ್ ಡೈರೆಕ್ಟ್ ಕೊಟ್ಟಿರ್ತೀನಿ ಸ್ನೇಹಿತರೆ. ಸೊ ಬನ್ನಿ, ಹಾಗಾದ್ರೆ ನಾನು ಕ್ವಶನ್ಸ್ ತಗೋತೀನಿ. ಈಸಿ ಇದೆ, ವೆರಿ ಈಸಿ ಕ್ವಶನ್ಸ್. ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನ ಏನಂತ ಕರಿತೀವಿ? ನೋಡಿ, ಡೆಫಿನಿಷನ್ ಕೂಡ ಕೇಳ್ತಾನೆ ನಿಮ್ಗೆ. ನಮ್ಮ ಕನ್ನಡದ ವ್ಯಾಕರಣದಲ್ಲಿ ಏನೇನಿದೆ, ಸ್ವರಗಳೆಷ್ಟು, ವ್ಯಂಜನಗಳೆಷ್ಟು, ಯೋಗವಾಹಕಗಳೆಷ್ಟು, ವ್ಯಂಜನಗಳಲ್ಲಿ ವರ್ಗೀಯ ಏನು, ಅವರ್ಗೀಯ ಏನು, ಮತ್ತೆ ಅದ್ರ ಡೆಫಿನಿಷನ್ಸ್ ಏನು, ಇವುಗಳನ್ನೆಲ್ಲ ಡೈರೆಕ್ಟ್ ಆಗಿ ಕೇಳ್ತಾನೆ. ಸೊ ರೈಟ್ ಆನ್ಸರ್ is ಸ್ವರ. ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರ ಸ್ವರಗಳು ಅಂತ ಎಷ್ಟಿದೆ? 13 ಇದೆ. ಸೊ ಇದು ಗೊತ್ತಿರಬೇಕು. ನಾನು ಇಲ್ಲಿ ಇಷ್ಟು ಕೊಟ್ಟಿದ್ದೀನಿ ನೋಡಿ. ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನ ಸ್ವರಗಳು ಅಂತ ಕರಿತೀವಿ. ಸ್ವರಗಳ ಜೊತೆ ಕೂಡಿಕೊಂಡು ಹೋಗುವ ಅಕ್ಷರಗಳನ್ನು ಯೋಗವಾಹಕಗಳು ಅಂತ. ವ್ಯಂಜನಗಳು ಅಂದ್ರೆ ಸ್ವರ. ನೋಡಿ, ಸ್ವರಗಳ ಜೊತೆ ಕೂಡಿಕೊಂಡು ಹೋಗುವ ಅಕ್ಷರಗಳು ಅಂದಾಗ ಯೋಗವಾಹಕ, ಸ್ವರದ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು ಅಂದಾಗ ವ್ಯಂಜನಗಳಾಗ್ತದೆ. ಓಕೆ, ಹಸ್ರಸ್ವರ, ಸ್ವರಗಳಲ್ಲಿ ಹಸ್ರಸ್ವರ, ದೀರ್ಘಸ್ವರ ಅಂತ ಎರಡು ವಿಧ ಮಾಡ್ತೀವಿ, ಹಸ್ರ ಮತ್ತೆ ದೀರ್ಘಸ್ವರ. ಸೊ ಹಸ್ರಸ್ವರ ಅಂದ್ರೇನು? ಏಕಕಾಲ ಮಾತ್ರದಲ್ಲಿ ಉಚ್ಚರಿಸುವ ಅಕ್ಷರಗಳನ್ನ. ಸೊ ಹೀಗೆ ದೀರ್ಘಸ್ವರ ಅಂದ್ರೆ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಾಕ್ಷರಗಳನ್ನ. ಕಡಿಮೆ ಉಸಿರಿಂದ ಮಾಡ್ತಕ್ಕಂಥದ್ದು ಅಲ್ಪ ಪ್ರಾಣ, ಹೆಚ್ಚು ಉಸಿರಿಂದ ಉಚ್ಚರಿಸಲ್ಪಡುವುದನ್ನು ಮಹಾಪ್ರಾಣ. ನೋಡಿದ್ರ? ಈ ತರ ಡೆಫಿನಿಷನ್ಸ್ ಗಳು ಬರುತ್ತೆ ಸ್ನೇಹಿತರೆ, ದಯವಿಟ್ಟು ನೋಡ್ಕೊಳ್ಳಿ ಎಕ್ಸಾಮ್ ಅಲ್ಲಿ. ನೆಕ್ಸ್ಟ್ ಬರ್ತೇನೆ, ಅಕ್ಕ ಈ ಪದದ ಬಹುವಚನ ರೂಪ. ಅಕ್ಕಗಳು, ಅಕ್ಕಯ್ಯಗಳು, ಅಕ್ಕರು, ಅಕ್ಕಂದಿರು. ವೆರಿ ಈಸಿ ಕ್ವಶನ್, ಅಕ್ಕಂದಿರು. ಓಕೆ, ಅಕ್ಕಂದಿರು ಅಂತೀವಿ ಹೊರತು ಅಕ್ಕರು ಅಕ್ಕಗಳು ಅನ್ನಲ್ಲ.
ನೆಕ್ಸ್ಟ್ ಬನ್ನಿ, ನಿಮಗೆ ಶುಭವಾಗಲಿ ಅಡಿಗೆರೆ ಎಳೆದ ಪದವು ಡ್ಯಾಶ್ ರೂಪ. ಅಂದ್ರೆ ಈ ಅಂಡರ್ಲೈನ್ ಮಾಡಿರ್ತಕ್ಕಂಥ ಶುಭವಾಗಲಿ ಅನ್ನೋದು ಯಾವುದು ಅಂತ. ಇದು ಅಷ್ಟೇ ತುಂಬಾ ಈಸಿ. ವ್ಯಾಕರಣದಲ್ಲಿ ನಾವು ನೋಡ್ತೀವಿ, ಸಂಭಾವನಾರ್ಥಕ, ನಿಷೇಧಾರ್ಥಕ, ವಿದ್ಯಾರ್ಥಕ ಇದೆಲ್ಲ ಗೊತ್ತಿರ್ಬೇಕು ನಿಮ್ಗೆ. ನಮ್ಮ ಕ್ರಿಯಾಪದಗಳಲ್ಲಿ ಬರ್ತದೆ ಆಗಲಿ, ಮಾಡಲಿ, ಏನಲಿ, ತಿನ್ನಲಿ, ಓದಲಿ, ನೋಡಲಿ ಅಂತ ಬಂದ್ರೆ ವಿದ್ಯಾರ್ಥಕ ಅಂದ್ರೆ ಆಶೀರ್ವಾದ, ಆಜ್ಞೆ, ಆರೈಕೆ, ಅಪ್ಪಣೆ ಸೂಚಿಸ್ತಕ್ಕಂಥ ಪದಗಳು. ಇಲ್ಲಿ ಏನಿದೆ ನೋಡಿ, ಇಲ್ಲಿ ಶುಭವಾಗಲಿ, ಆಗಲಿ ಅಂದ್ರೆ ಆಗಲಿ ಅಂದ್ರೆ ಯಾವುದು ಸರ್? ವಿದ್ಯಾರ್ಥಕ. ನಿಷೇಧಾರ್ಥಕ ಅಂತಂದ್ರೆ ನಿಷೇಧ, ಮಾಡನು, ಮಾಡಲು, ತಿನ್ನಲು, ಓದರು, ನೋಡರು, ನಿಷೇಧವನ್ನ ಹೇರ್ತಕ್ಕಂಥದ್ದು. ಸಂಭವನೆ ಆಗಬಹುದು, ಆಗದೇ ಇರಬಹುದು, ಸಂಭವನಾರ್ಥಕ. ಮಾಡಿಯಾನು ಅಂದ್ರೆ ಮಾಡಿಯಾನು ಅಂದ್ರೆ ಮಾಡಲೂಬಹುದು, ಮಾಡದೇನು ಇರಬಹುದು ಅಂತ. ತಿಂದಾಳು, ಓದಿಯಾರು, ಓದಲೂಬಹುದು, ಓದದೇನೆ ಇರಬಹುದು ಅಂತ, ಅದನ್ನ ಸಂಭವನಾರ್ಥಕ. ಕ್ರಿಯಾಪದದ ವಿಧಗಳಲ್ಲಿ ಬರ್ತೀವಲ್ಲ, ಗ್ರಾಮರ್ ಅಲ್ಲಿ ಮಾಡಿದೀವಿ ಸ್ನೇಹಿತರೆ, ಲಿಂಕ್ ಕೊಟ್ಟಿರ್ತೀನಿ ಗ್ರಾಮರ್ ವಿಡಿಯೋ ಲಿಂಕು, ಅದನ್ನು ಕೂಡ ನೋಡ್ಕೊಳ್ಳಿ. ಒಂದೇ ವಿಡಿಯೋದಲ್ಲಿ ಎಲ್ಲ ಕವರ್ ಆಗಿದೆ. ನೆಕ್ಸ್ಟ್ ಬರ್ತದೆ, ಆಕಾಶದಲ್ಲಿ ಗುಡುಗುಡು ಎಂದು ಗುಡುಗಿತು. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದಿರೋ ಪದ ಯಾವುದು ನೋಡಿ, ವೆರಿ ಇಂಪಾರ್ಟೆಂಟ್. ದ್ವಿರುಕ್ತಿ ಅನುಕರಣವ್ಯಯ ಗೊತ್ತಿರಬೇಕು. ಅನುಕರಣಾವ್ಯಯ, ದ್ವಿರುಕ್ತಿ ಮತ್ತೆ ಜೋಡು ನುಡಿ, ಇದಕ್ಕೆ ಡಿಫ್ರೆನ್ಸ್ ಗೊತ್ತಿರಬೇಕು. ಓಕೆ, ಇದು ಗುಡುಗುಡು ಎಂದು ಗುಡುಗಿತು ಅಂದ್ರೆ ಗುಡುಗುಡು ಆ ಶಬ್ದನ ಅನುಕರಣೆ ಮಾಡ್ತಾ ಇದ್ದಾರೆ. ಸೊ this is ಅನುಕರಣಾವ್ಯಯ. ಕೃದಂತ ಅವ್ಯಯ ಅಲ್ಲ. ನೋಡಿ, ಕೃದಂತ ತದ್ದಿತ ಅಂತ ಮುಂದೆ ಮಾಡ್ತೀನಿ, ಅದಕ್ಕೂ ಪ್ರಶ್ನೆ ತಗೋತೀನಿ, ಅದು ಬರುತ್ತೆ. ಕೃದಂತ ತದ್ದಿದಾಂತ ಅಂತ ಬರುತ್ತೆ. ಕೃದಂತ ಅಂತಕ್ಕಂಥದ್ದು ನಾಮ, ಇದು ಕ್ರಿಯಾಪದಕ್ಕೆ ಸಂಬಂಧಪಟ್ಟಿರೋದಾದ್ರೆ ತದ್ದಿದಾಂತ ನಾಮಪದಕ್ಕೆ ಸಂಬಂಧಪಟ್ಟಿರೋದಾಗಿರುತ್ತೆ. ಇದರಲ್ಲೂ ಮೂರು ವಿಧ ಬರುತ್ತೆ, ತದ್ದಿದಾಂತ ನಾಮ, ತದ್ದಿದಾಂತ ಅವ್ಯಯ, ತದ್ದಿದಾಂತ ಭಾವನಾಮ. ಅದೇ ತರ ಕೃದಂತ ಅವ್ಯಯ, ಕೃದಂತ ಭಾವನಾಮ, ಕೃದಂತ ನಾಮ ಹೀಗೆ ಬರುತ್ತೆ. ಸೊ ಅದನ್ನ ನಾವು ಮುಂದೆ ಕ್ವಶನ್ ತಗೊಂಡು ಹೇಳ್ತೀನಿ, ಅದಕ್ಕೆ ರಿಲೇಟೆಡ್ ವಿಡಿಯೋಸ್ಗಳು ನಿಮ್ಗೆ ಗ್ರಾಮರ್ ಅಲ್ಲಿ ಸಿಗುತ್ತೆ. ಸೊ ಜೋಡಿ ದ್ವಿರುಕ್ತಿ ಅಂದ್ರೆ ದ್ವಿರುಕ್ತಿಗೆ ಇನ್ನೊಂದು ಕ್ವಶನ್ ತಗೊಂಡಿದ್ದೀನಿ ಬನ್ನಿ. ದ್ವಿರುಕ್ತಿಗೆ ಈ ಪದ ಉದಾಹರಣೆ. ದ್ವಿರುಕ್ತಿಗೆ ಯಾವ್ದು ಉದಾಹರಣೆ? ದ್ವಿರುಕ್ತಿ. ನೋಡಿ, ದ್ವಿ ಉಕ್ತಿ. ಉಕ್ತಿ ಅಂದ್ರೇನು? ಮಾತು, ಎರಡು ಮಾತು. ಓಕೆ, ಮಾತು ಅಥವಾ ಉಚ್ಚಾರಣೆ. ಓಕೆ, ಎರಡು ಸಲ ಮಾಡ್ತಕ್ಕಂಥದ್ದು, ಸೇಮ್ ಪದ, ಸೇಮ್ ಇರಬೇಕು. ಯಾಕೆ? ಓಕೆ, ಸೇಮ್ ಪದ. ಅದೇ ಯಾವ್ದೇ ಮನೆ ಕೆಲಸ, ಇದು ಜೋಡು ನುಡಿ ಆಗತ್ತೆ. ಪಾಟು ಅಲ್ಲ, ಹೆಜ್ಜೆ, ಬೇಗ ಬೇಗ, ಸೇಮ್ ಪದ ಎರಡೆರಡು ಸಲ ಆಗ್ತಕ್ಕಂಥದ್ದು. ಇಲ್ಲೂ ಅಷ್ಟೇ ಸೇಮ್ ಪದ ಇದೆ, ಗುಡು ಗುಡು, ಈಗ ಜುಳು ಜುಳು, ಜುಳು ಜುಳು, ಇವೆಲ್ಲ ಸೇಮ್ ಪದನೇ. ಆದ್ರೆ ಏನಾಗುತ್ತೆ ಸರ್, ಅನುಕರಣೆ ಮಾಡಕ್ಕ ಅಂತದ್ದು. ಮಳೆ, ಹಾವು ಸರಸರ ಬಂದಿತ್ತು, ಸರಸರ ಅದು ಅದು ತೆವಳ್ತಕ್ಕಂಥದ್ದನ್ನ ಹಂಗೆ ಕರಿತೀವಿ. ಸೊ ಅದ್ ಆತರ ನೀವು ಅದನ್ನ ನೀವು ಯೋಚನೆ ಮಾಡ್ಕೋಬೇಕಷ್ಟೇ. ನೆಕ್ಸ್ಟ್ ಬರ್ತದೆ, ಭೂಮಿ, very easy question. PUC level ಅಲ್ಲ ಸರ್, ಈಸಿ ಇರುತ್ತೆ ಕ್ವಶನ್, ತುಂಬಾ ಡಿಫಿಕಲ್ಟಿ ಇರಲ್ಲ. ಹಂಗಂತ ಡಿಫಿಕಲ್ಟಿ ಕೇಳಲ್ಲ ಅಂತೇನಿಲ್ಲ, ನಾವು ಫಸ್ಟ್ ವಿಡಿಯೋದಲ್ಲಿ ಮಾಡಿದೀವಿ ನೋಡಿ ಪ್ರೀವಿಯಸ್ ಇದ್ರಲ್ಲಿ, ಹಾಗೆ ಮುಂದೆನೂ ತಗೊಂಡ್ಬರ್ತೀನಿ. KEA ಏನ್ ಡಿಫಿಕಲ್ಟಿ ಅಂದ್ರೆ ಯಾವ ತರ ಬರುತ್ತೆ, ಹೆಂಗ್ ಕೇಳ್ತಾನೆ, ಅದು ಕೂಡ ಕ್ವಶನ್ಸ್ ಮುಂದೆ ಬರ್ತವೆ. ಭೂಮಿ ಈ ಪದವು ಡ್ಯಾಶ್ ಭಾಷೆಗೆ ಸೇರಿದೆ. ಪೋರ್ಚುಗೀಸ ಅಲ್ಲ, ಸಂಸ್ಕೃತನ, ಕನ್ನಡನ, ಹಿಂದೂಸ್ತಾನಿ ಅಲ್ಲ. ಕನ್ನಡ ಅಥವಾ ಸಂಸ್ಕೃತ ಯಾವುದು ಸರ್? ಸಂಸ್ಕೃತ. ಸೊ ಇದು ಲಿಸ್ಟೇ ಕೊಟ್ಟಿದ್ದೀನಿ. ಸಂಸ್ಕೃತ ಕಂಡುಹಿಡಿಯೋದು ವೆರಿ ಈಸಿ, ಕನ್ನಡ ಸಂಸ್ಕೃತ ಕಂಡುಹಿಡಿಯೋದು ವೆರಿ ಈಸಿ. ನಿಮಗೆ ಕನ್ಫ್ಯೂಸ್ ಆಗೋದಲ್ಲಿ ಹಿಂದೂಸ್ತಾನಿ, ಅದು ಬಿಟ್ರೆ ಪೋರ್ಚುಗೀಸ್, ಅರಬ್ಬಿ, ಇಲ್ಲಿ ಸ್ವಲ್ಪ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಅಷ್ಟೇ ಹೊರತು ಕನ್ನಡ ಸಂಸ್ಕೃತ ಪದ ಈಸಿಯಾಗಿ ಕಂಡುಹಿಡಿಯಬಹುದು. ಸಂಸ್ಕೃತ ಅಂದ್ರೆ ಇಷ್ಟೇ ಸರ್, ನಾವು ಪೂಜೆ ಮಾಡ್ಬೇಕಾದ್ರೆ ಪುರೋಹಿತರು ಯೂಸ್ ಮಾಡೋ ಪದಗಳು, ನಾವು ಏನು ರಾಮಾಯಣ ಮಹಾಭಾರತದಲ್ಲಿ ಬಂದಿರತಕ್ಕಂಥ ಪದಗಳು, ಸೊ ಏನಿದೆ ಅವೆಲ್ಲ ಏನಿದೆಯಲ್ಲ ಅವೆಲ್ಲ ನಮಗೆ ಸಂಸ್ಕೃತ ಪದ. ನೋಡಿ, ಫಸ್ಟ್ ನಿಮ್ಗೆ ದೇಶ ಅಚ್ಚಗನ್ನಡ ಪದಗಳು, ಕನ್ನಡ ಪದಗಳನ್ನ ಲಿಸ್ಟ್ ಕೊಟ್ಬಿಟ್ಟಿದ್ದೀನಿ. Very important, most of the questions ಇದ್ರಲ್ಲೇ ಬರುತ್ತೆ ನಿಮ್ಗೆ. ಓಕೆ, ಸಂಸ್ಕೃತ ಭಾಷೆ ನೋಡಿ, ಭೂಮಿ, ಪೃಥ್ವಿ, ನದಿ, ಆರ್ಯ, ಈ ತರ ಅಂದ್ರೆ ಹಳೆ ಕಾಲದಿಂದ ಅದು ತುಂಬಾ ಕಾಲದಿಂದ ಅದೇ ಬರ್ತಾ ಇದೆಯಲ್ಲ ಅಂತದ್ದು, ಸ್ವಲ್ಪ ಮಾಡಿಫಿಕೇಶನ್ ಆಗಿ ಬಂದಿರತಕ್ಕಂಥದ್ದು ನಾವೇನಂತ ಕರಿತೀವಿ, ಕನ್ನಡ ಪದ ಅಂತ ಕರಿತೀವಿ. ನಾ ಇಲ್ಲಿ ಇಷ್ಟೇ ಕೊಟ್ಟಿದ್ದೀನಿ ನೋಡಿ. ಸಂಸ್ಕೃತ ನೋಡಿ, ಇವೆಲ್ಲ ಸಂಸ್ಕೃತ ಪದಗಳು ಎಲ್ಲ. ಒಂದ್ಸಲ ಸುಮ್ಮನೆ ಒಂದ್ ಇದೇನಿಲ್ಲ, ಸಂಸ್ಕೃತ ಕನ್ನಡಕ್ಕೆ ನೀವು ಇಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನ ಕಣ್ಣಾಡ್ಸ್ಕೊಂಡ್ರೆ ಸಾಕು. ಒಂದ್ ಮೂರ್ನಾಲ್ಕು ಸಲ ಕಣ್ಣಾಡ್ಸಿ ನಿಮ್ ತಲೆಯಲ್ಲಿ ಉಳ್ಕೊಂಡ್ಬಿಡುತ್ತೆ. ಓದ್ತಾ ಓದ್ತಾ ಕಣ್ಣಾಡ್ಸ್ಕೊಂಬ. ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ ನೋಡಿ, ಈಗ ಹಳೆ ಕಾಲದಿಂದ ನಾವು ಈಗ ನೀವು ಒಂದು ಮನೇಲಿ ಇರ್ತೀರ, ಈಗ ಗೃಹ ಅಂತ ಕರಿತೀವಿ. ಗೃಹ ಅಂತಕ್ಕಂಥದ್ದು ನಾವು ಏನು ಸಂಸ್ಕೃತ, ನಾ ಹೇಳಿದ್ನ ಹಳೆ ಕಾಲದ್ದು ಒಂಥರ ಮೊದ್ಲಿಂದ ಯಾವ ರೀತಿ ನಮ್ಮ ಮಹಾಭಾರತ ರಾಮಾಯಣಗಳಿಂದೆಲ್ಲ ಬಂದಿದೆ ಏನಂತ ಕರಿತೀವಿ. ಆದ್ರೆ ಈ ಗೃಹ ಅನ್ನಲ್ಲ, ಈಗ ಮನೆ ಅಂತೀವಿ ಅಷ್ಟೇ. ಆಡು ಭಾಷೆ, ಆಡು ಭಾಷೆ ಇಸ್ ಅಚ್ಚ ಕನ್ನಡ. ಅರ್ಥ ಗೃಹ ತೋರಿಸ್ತೀನಿ ನಿಮ್ಗೆ, I will show you. ಎಲ್ಲಾರು ಇರ್ಬೇಕು ಇಲ್ಲಿ ನೋಡಿ ಗೃಹ ಹೇಳ್ತಾ ಇಲ್ವಾ ಈ ರೀತಿ. ಓಕೆ ಸರ್, ನೆಕ್ಸ್ಟ್ ಕ್ವಶನ್ ಹೋಗೋಣ. ನೋಡಿ, ಹಿಂದೂಸ್ತಾನಿ ಭಾಷೆಯಿಂದ ಪದಗಳ ಲಿಸ್ಟ್ ಕೊಟ್ಟಿದ್ದೀನಿ. ಇಂಗ್ಲಿಷ್ ನಿಂದ ಬಂದದ್ದು, ಪೋರ್ಚುಗೀಸ್ ಇಂದ ಬಂದದ್ದು, ಓಕೆ ಅದು ಇದೆ, ಇಂಗ್ಲಿಷ್ ಇಂದ ಬಂದದ್ದು. ಒಂದ್ಸಲ ನೋಡ್ಕೊಂಬಿಡಿ ಸ್ನೇಹಿತರೆ. ನೆಕ್ಸ್ಟ್ ಬರ್ತೇನೆ. ಪ್ಯಾಸಗಿ ಈ ಪದದ ಗ್ರಾಂಥಿಕ ರೂಪ. ಪ್ಯಾಸಗಿ ಗ್ರಾಂಥಿಕ ಅಂದ ತಕ್ಷಣ ಗ್ರಂಥ, ಗ್ರಾಂಥಿಕ ಅಂದ್ರೆ ಗ್ರಂಥ, ಗ್ರಂಥ ಅಂತಂದ್ರೆ ಪುಸ್ತಕ. ಪುಸ್ತಕದಲ್ಲಿ ನಾವು ನೋಡಿ ಆಡು ಭಾಷೆಯಲ್ಲಿ ನಾವು ಬ್ಯಾಸಗಿ ಅಂತೀವಿ. ಪುಸ್ತಕದಲ್ಲಿ ಬ್ಯಾಸಗಿ ಅಂತ ಬರಲ್ಲ, ಬೇಸಗೆ ಅಂತ ಬರುತ್ತೆ. ಬೇಸಿಗೆ, ಬೇಸಿಗೆ ಇದೆಯಾ? ಇದೆ ಬೇಸಿಗೆ. ಈಗ ಮಾತಾಡ್ಬೇಕಾದ್ರೆ ಬೇಸಿಗೆ ಅನ್ನಲ್ಲ, ಬೇಸಿಗೆ ಅಂತೀವಿ ಸುಮ್ಮನೆ. ಓ ಬೇಸಿಗೆಗಾಲ ಕಣಪ್ಪ ಅಂತೀವಿ, ಬೇಸಿಗೆಗಾಲ ಓ ಹಂಗಂತೀವಿ. ಅಂದ್ರೆ ಮಾತಾಡೋದೇ ಬೇರೆ, ಪುಸ್ತಕದಲ್ಲಿ ಬರೆಯೋದೇ ಬೇರೆ. ಬೇಸಿಗೆ ಕಾಲ ಅಂತ ಬರೆಯಕ್ಕಾಗಲ್ಲ, ಬೇಸಿಗೆ ಕಾಲ ಅಂತ ಬರುತ್ತೆ. That is called ಗ್ರಾಂಥಿಕ ರೂಪ. ಓಕೆ, ಸೊ ನೆಕ್ಸ್ಟ್ ಬರೋಣ. ಅರ್ಥ ಆಗ್ತಿಲ್ಲ? ಈ ತರ ಕ್ವಶನ್ಸ್ ಬರ್ತವೆ ಎಕ್ಸಾಮ್ ಅಲ್ಲಿ, ವೆರಿ ಇಂಪಾರ್ಟೆಂಟ್ ಇದೆ ಅಂಡ್ ವೆರಿ ಈಸಿ ಆಲ್ಸೋ.
ನೆಕ್ಸ್ಟ್, ಕಬ್ಬಿಗ ಪದದ ಸಮಾನಾರ್ಥಕ ಹೇಳ್ತೀರಾ? ಕಬ್ಬಿಗ ವೆರಿ ಈಸಿ. ಮುಂದೆ ನಾನು ತಗೋತೀನಿ ಸಮಾನಾರ್ಥಕ ಪದಗಳ ಒಂದಷ್ಟು ಮುಂದಿನ ಒಂದು ಇದರಲ್ಲಿ ಬರ್ತಾ ಹೋಗ್ತದೆ, ತಗೋತೀನಿ ನಾನು, ಒಂದಿಟ್ಟುವರಿ. ಈಗ ಇದಕ್ಕೆ ಆನ್ಸರ್ ಮಾಡಿ. ಕಬ್ಬಿಗರ ಕಾವ್ಯ, ಕಬ್ಬಿಗರ ಕಾವ ಅಂತೀವಿ ಅಂದ್ರೆ ಕವಿ, ಕವಿಯ ಕಾವ್ಯ, ಕಾವ್ಯ ಅಥವಾ ಕವಿ. ಸೊ ಕವಿ is the right answer. ಕಬ್ಬಿಗ ಅಂದ್ರೆ ಕವಿ. ನೆಕ್ಸ್ಟ್, ನಿಮ್ಮ ಹೆಸರು ಏನು? ಈ ವಾಕ್ಯದಲ್ಲಿ ಬಳಸುವ ಚಿಹ್ನೆ ಯಾವುದು? ನೋಡಿ, ಲೇಖನ ಚಿಹ್ನೆಗಳು ಗೊತ್ತಿರಬೇಕು, ವಾಕ್ಯ ಪ್ರಕಾರಗಳು ಇದನ್ನ ಕೇಳೇ ಕೇಳ್ತಾನೆ ನಿಮ್ಗೆ, ಕೇಳಿ ವಾಕ್ಯ ಪ್ರಕಾರಗಳು ಮತ್ತೆ ಲೇಖನ ಚಿಹ್ನೆಗಳು, ಲೇಖನ ಚಿಹ್ನೆಗಳು. ಇದು ಈಸಿ ಕ್ವಶನ್ ಕೇಳಿದೀನಿ, ಅದಕ್ಕೆ ನೀವೇ ಹೇಳ್ತಾ ನಿಮ್ಮ ಹೆಸರೇನು ಅಂದ್ರೆ ಕ್ವಶನ್ ಕೇಳ್ತಿದೀವಿ, ಪ್ರಶ್ನಾರ್ಥಕ. ಯಾವ ಚಿಹ್ನೆ ಬಳಸ್ತೀವಿ? ಪ್ರಶ್ನಾರ್ಥಕ. ನಾನು ಪ್ರೀವಿಯಸ್ ಕ್ವಶನ್ ಅಲ್ಲಿ ಇದ್ರಲ್ಲಿ ವಿಡಿಯೋ ನಾನು ಹೇಳಿದ್ದೆ, ಉದ್ಧರಣ ಚಿಹ್ನೆ ಅಂದ್ರೇನು, ಪೂರ್ಣ ವಿರಾಮ ಅಂದ್ರೆ, ಆಶ್ಚರ್ಯ ಚಿಹ್ನೆ ಅಂದ್ರೆ ಗೊತ್ತಿರಬೇಕು. ಅರ್ಧ ವಿರಾಮ ಎಲ್ ಮಾಡ್ತೀವಿ, ಉಪವಾಕ್ಯಗಳ ಜೊತೆ ಉಪವಾಕ್ಯ ಸೇರಿಸಿದಾಗ ಅರ್ಧ ವಿರಾಮ. ನೋಡಿ, ತಾವು ಕಡಿಮೆ ಮಾತನಾಡಿದ್ದೀರಿ, ಓಕೆ, ಇಲ್ಲಿ ಅರ್ಧ ವಿರಾಮ ಹಾಕಿ ಹೆಚ್ಚು ಕೆಲಸ ಮಾಡಿದ್ದೀರಿ. ಹಂಗೆ ಒಂದಕ್ಕೊಂದು ಅಧೀನ ವಾಕ್ಯಗಳನ್ನು ಮಾಡ್ಬೇಕಾದ್ರೆ ಇದನ್ನ ಯೂಸ್ ಮಾಡ್ತೀವಿ. ಅಲ್ಪ ವಿರಾಮ ಯಾವಾಗ ಯೂಸ್ ಮಾಡ್ತೀವಿ, ಪೂರ್ಣ ವಿರಾಮ, ಇವೆಲ್ಲ ಡೆಫಿನೇಷನ್ಸ್ ಗಳು ಕೊಟ್ಬಿಡ್ತಾನೆ. ಕೊಟ್ಬಿಟ್ಟು ಇದಕ್ಕೆ ಯಾವ ಚಿಹ್ನೆ ಯೂಸ್ ಮಾಡ್ಬೇಕು ಅಂತ ಕೇಳಿ. ಈಗ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ, ನಾನು ನಿಮಗೆ ಯಾವೆಲ್ಲ ತಗೊಂಡಿದ್ದೆ, ನಿಮ್ಗೆ ಯಾವ್ದು ತಗೊಂಡಿದ್ದೆ ಜ್ಞಾಪಕ ಇದೆಯಾ? ವಿವರಣಾತ್ಮಕ ಚಿಹ್ನೆ ಬಗ್ಗೆ ಹೇಳಿದ್ದೆ. ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೇ ಎಂದು ತೋರಿಸುವ ಸಂದರ್ಭದಲ್ಲಿ ಬಳಸುವ ಚಿಹ್ನೆ ಯಾವುದು ಅಂತ. ಇದು ಡೆಫಿನೇಷನ್ ಹಿಂಗೆ ಕೇಳ್ತಾನೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ಮಾಡಿದ್ದೀನಿ, ನೋಡಿ ಚೆಕ್ ಮಾಡಿ. ವಿವರಣಾತ್ಮಕ ಚಿಹ್ನೆ. ಸೊ ಹಿಂಗೆ ಕೇಳಬೇಕು ಅಂತೇನಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಈ ಪದ ಕೊಟ್ಬಿಡು, ಸಮ್ಯಕ್ ದರ್ಶನ, ಅದು ಓಕೆ ಅಂತನ್ಬಿಟ್ಟು ನಿಮಗೆ ಇದನ್ನ ಕೊಡದೇನೆ ಡ್ಯಾಶ್ ಅಂತ ಹಾಕಿ ಜೈನ ಮತದ ಬಗ್ಗೆ ಇರುವ ವಿಶ್ವಾಸ, ಇಲ್ಲಿ ಯಾವ ಪದ ಯಾವ ಒಂದು ಚಿಹ್ನೆನ ಯೂಸ್ ಮಾಡ್ಬೋದು ಅಂತ ಕೇಳ್ಬೋದು. ಓಕೆ, ಸೊ ಹಾಗಾಗಿ ಲೇಖನ ಚಿಹ್ನೆಗಳು ಮತ್ತೆ ವಾಕ್ಯ ಪ್ರಕಾರಗಳು, ವಾಕ್ಯಗಳನ್ನ ತಗೋತೀನಿ ಮುಂದೆ, ನೋ ನೀಡ್ ಟು ವರಿ, ನಮ್ಮ ಗ್ರಾಮರ್ ಅಲ್ಲಿ ಕೂಡ ನಿಮಗೆ ಸಿಗುತ್ತೆ. ಹೋಗೋಣ ಮುಂದೆ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಪ್ರಪಂಚ ಇರೋ ತನಕ ಮುಂದೆ ಕನ್ನಡ ಪದಗಳು ನುಗ್ಲಿ ಎಂಬ ಕನ್ನಡ ಉತ್ಕಟ ಅಭಿಮಾನವನ್ನು ಮೆರೆದ ಕವಿ. ಕವಿಗಳ ಬಗ್ಗೆ ಕೇಳ್ತಾನೆ, ಈ ತರ ಡೈರೆಕ್ಟ್ ಕ್ವಶನ್ಸ್ ಕೇಳ್ತಾನೆ. ಅವರ ಪ್ರಮುಖವಾಗಿ ಎಸ್ಪೆಷಲಿ ಏನೋ ನ್ಯೂಸ್ ಅಲ್ಲಿ ಇರ್ತಕ್ಕಂತ ಯಾವ್ದಾರ ಪದ್ಯಗಳಿದ್ರೆ ಅಥವಾ ಕವಿಗಳಿದ್ರೆ ಅವರ ಪದ್ಯದ ಸಾಲು ಕೊಡ್ಬೋದು, ಅವರ ಒಂದು ಕಾವ್ಯನಾಮ ಕೇಳ್ಬೋದು. ಇದೆಲ್ಲ ನಿಮಗೆ ಎಕ್ಸಾಮ್ ಅಲ್ಲಿ 1 or 2 questions ಬರುತ್ತೆ, ಅಥವಾ 5 ಕ್ವಶನ್ ತಗೊಂಡು ಕೇಳ್ಬೋದು. ವಿವಿಧವಾಗಿ ಕಾವ್ಯನಾಮ ಬಗ್ಗೆ ಕೇಳ್ಬೋದು, ಪ್ರಶಸ್ತಿ ಬಗ್ಗೆ ಕೇಳ್ಬೋದು, ಅಥವಾ ಈ ತರ ಪದ್ಯದ ಸಾಲು ಕೊಟ್ಟು ಇದು ಯಾರ ಕವಿ ಅಂತ ಕೇಳ್ಬೋದು. ಇದು ವೆರಿ ಈಸಿ ಇದೆ, ಯಾಕಂದ್ರೆ ಕನ್ನಡ ಪದಗಳ ಬಗ್ಗೆ ಮಾತಾಡ್ತಕ್ಕಂಥ ಕವಿ ಅಂತಂದ್ರೆ ಆ ವ್ಯಂಗ್ಯ ಒಂದು ರೀತಿ ವ್ಯಂಗ್ಯವಾಗಿ ಇರುತ್ತೆ, ಆ ವಿಡಂಬನಾತ್ಮಕವಾಗಿರುತ್ತೆ, ಆಡಂಬರಾತ್ಮಕವಾಗಿ ಇರುತ್ತೆ, ಒಂಥರ ಮಾತಾಡ್ತದೆ ಅದ್ರದ ಒಂದು ಸೊಬಗೆ ಚೇಂಜ್ ಇರುತ್ತೆ. ಅಂತ ಪದಗಳನ್ನ, ಅಂತ ಒಂದು ಪದ್ಯಗಳನ್ನ ರಚನೆ ಮಾಡೋರು ಜಿ ರಾಜ.
ಓಕೆ, ನೆಕ್ಸ್ಟ್ ಬಂಜೆ ಪದ ತತ್ಸಮ ರೂಪ. ನೋಡಿ, ತತ್ಸಮ ತದ್ಭವ ಗೊತ್ತಿರಬೇಕು. ತತ್ಸಮ ಅಂದ್ರೆ ತದ್ಭವ ಅಂದ್ರೆ ತದ್ಭವ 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 ತತ್ಸಮ ತತ್ಸಮ. ಈ ತತ್ಸಮ ಅಂತಂದ್ರೆ ಸಂಸ್ಕೃತ ಸಮ, ಸಂಸ್ಕೃತದ ಹಂಗೆ ಬಂದಿರತ್ತೆ. ಇದನ್ನ ವಿಕಾರ ಮಾಡಿ ವಿಕಾರ ಆಗಿ ಅಂದ್ರೆ ಕನ್ನಡಕ್ಕೆ ಬೇರೆ ಇದಕ್ಕಾಗಿ ಬರೋದು ತದ್ಭವ. ಇಲ್ಲಿ ತತ್ಸಮ ಅಂದ್ರೆ ಸಮ, ಆ ಸೇಮ್ ವರ್ಡ್ ಅಂತ. ಈಗ ಬಂಜೆ ಪದದ ತತ್ಸಮ ರೂಪ ಏನು ಅಂತ ಕೇಳಿದ್ರೆ, ಬಂಜೆಗೆ ತತ್ಸಮ ಏನು? ವಂದನೆ, ವಂದ್ಯ, ಗೊಡ್ಡಿ, ನಿಷ್ಫಲ, ವಂದ್ಯ. ಓಕೆ, ವಂದ್ಯ ಅಂತ ಕರಿತೀವಿ. ನಾನು ಲಿಸ್ಟ್ ಕೊಡ್ತೀನಿ ನೋಡಿ, ಇಲ್ಲೊಂದು ಈ ಒಂದಷ್ಟು ಲಿಸ್ಟ್ ಕೊಡ್ತೀನಿ ನಿಮಗೆ, ಮುಂದಿನ ಸ್ಲೈಡ್ ಅಲ್ಲಿ ಲಿಸ್ಟ್ ಕೊಡ್ತೀನಿ, ನೋಡ್ಕೊಂಬಿಡಿ. ಇದರಲ್ಲಿ ಮೋಸ್ಟ್ ಆಫ್ the questions ಇದರಿಂದ ಬರ್ತವೆ ನಿಮ್ಗೆ, most of the question. Okay, ಎಲ್ಲ ಅಲ್ಲೊಂದು ಇಲ್ಲೊಂದು ಇಲ್ಲಿಂದ ಹೊರಗಡೆ ಇರ್ಬೋದು. ಆ ಲಿಸ್ಟ್ಗಳು ನಮ್ಮ ಇದ್ರಲ್ಲಿದೆ ನಿಮಗೆ, ವ್ಯಾಕರಣದಲ್ಲಿ ಫುಲ್ ಲಿಸ್ಟ್ ಕೊಟ್ಟಿದ್ದೀವಿ. ಅದ್ರ ಸ್ವಲ್ಪ ಭಾಗ ಅಲ್ಲಿ ನೋಡಿ. ಈಗ ಫಾರ್ ಎಕ್ಸಾಂಪಲ್ ವಂದ್ಯ, ಬಂಜೆ, ವಂದ್ಯ, ಬಂಜೆ, ಸೊ ಈ ತರ ಕೇಳ್ತಾರೆ. ಸಂಧ್ಯಾ, ಸಂಜೆ. ಓಕೆ, ವೆರಿ ಇಂಪಾರ್ಟೆಂಟ್ ಸರ್ ಇದು. ಯೋಧ, ಜೋಧ ಕೇಳಿದ್ದಾರೆ ಮೊನ್ನೆ ಕೂಡ. ಯೌವನ, ಜೌವನ, ದಿಶಾ, ದೆಸೆ ಪದೇ ಪದೇ ಕೇಳ್ತಾ ಇರ್ತಾನೆ ಇದನ್ನ. ಓಕೆ, ಸೊ ಅದೇ ತರ ಇಷ್ಟಿಕಾ ಪದದ ತದ್ಭವ ರೂಪ ಏನು ಹೇಳಿ ನೋಡೋಣ. ಇಷ್ಟಿಕಾ ಪದದ ತದ್ಭವ ರೂಪ ಸುತ್ತಿಗೆನ, ಕಟ್ಟಿಗೆನ, ಇಷ್ಟಿಕ, ಇಷ್ಟಕ, ಇಟ್ಟಗೆ, ಇಟ್ಟಿಗೆ. ಓಕೆ, ಇಟ್ಟಿಗೆ is the right answer. ನಾನು ಅದನ್ನು ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಇಲ್ಲಿ ನೋಡಿ, ಇಷ್ಟಕ ಅಂದ್ರೆ ಇಟ್ಟಿಗೆ. ನೋಡಿ, ಲಿಸ್ಟ್ ಕೊಟ್ಟಿದ್ದೀನಿ, ನೋಡ್ಕೊಂಬಿಡಿ. ಈ ಲಿಸ್ಟ್ ನ ಫಾಲೋ ಮಾಡ್ಕೊಳ್ಳಿ ಸ್ನೇಹಿತರೆ. ಇದನ್ನ ಜಸ್ಟ್ ನೋಡ್ಕೊತಾ ಹೋಗಿ, ನಿಮಗೆ ಇದರಲ್ಲೇ ಮೋಸ್ಟ್ ಆಫ್ the questions ಬರುತ್ತೆ. ಪಾದುಕ, ಹಾವಿಗೆ ತುಂಬಾ ಸಲ ಕೇಳಿದ್ದಾರೆ. ಹಾವಿಗೆ, ಕುಕ್ಕುಟ, ಕೋಳಿ. ಓಕೆ, ಸೊ ಹೋಗೋಣ ನೆಕ್ಸ್ಟ್ ಕ್ವಶನ್ ಬನ್ನಿ. ಕಂಚು, ಇದರ ತತ್ಸಮ ರೂಪ ಏನು? ಕಾಂಚ, ಕಾಂಚ್ಯ, ಕಾಂಸ್ಯ, ಕಂಪು. ಯಾವ್ದು ಸರ್ ಹೇಳ್ತೀರಾ? ಹೇಳಿ, ನೀವೇ ಹೇಳಿ ನೋಡೋಣ. ಇಲ್ಲಿ ನೋಡಿ, ಲಿಸ್ಟ್ ನೋಡಿ, ಇಲ್ಲಿ ಲಿಸ್ಟ್ ನೋಡಿ, ಪುನಃ ಇನ್ನೊಂದಷ್ಟು ಲಿಸ್ಟ್ ಕೊಟ್ಟಿದ್ದೀನಿ ನೋಡಿ. ಇಲ್ಲಿ ಕಂಚುಗೆ ಕಾಂಸ್ಯ ಅಂತೀವಿ. ಎಲ್ಲಿದೆ ಅದು? ಕಾಂಸ್ಯ, ಕಂಚು, ಹಂಸ, ಅಂಚ, ಇದು ಕೇಳ್ತಾನೆ. ಇಲ್ಲಿದೆ ನೋಡಿ, ಕಾಂಸ್ಯ, ಕಂಚು. ಓಕೆ, ಕಂಚುನ ಕಾಂಸ್ಯ ಅಂತ ಕರಿತೀವಿ. Option 3 is the right answer. ತತ್ಸಮ ತದ್ಭವ ವೆರಿ ಇಂಪಾರ್ಟೆಂಟ್. ಎಕ್ಸಾಮ್ ಅಲ್ಲಿ 2-3 ಕ್ವಶನ್ಸ್ ಬರ್ಬೋದು, ಅಥವಾ ಒಂದ್ಸಲ ಒಂದ್ ಕೇಳ್ಬೋದು, ಒಂದ್ಸಲ ಮೂರ್ ಕೇಳ್ಬೋದು. ಸೊ ಡಿಪೆಂಡ್ಸ್ ಅದು. ಓಕೆ, ನೋಡಿ ಇಲ್ಲಿ ಒಂದಷ್ಟು ಲಿಸ್ಟ್ ಕೊಡಿ, ಎಷ್ಟು ಲಿಸ್ಟ್ ಕೊಟ್ಟಿದ್ದೀನಿ, ಇಷ್ಟು ಲಿಸ್ಟ್ ನೀವು ಫಾಲೋ ಮಾಡ್ಕೊಂಡ್ಬಿಟ್ರೆ ಆಯ್ತು. ವ್ಯಾಘ್ರ, ವೃಷಭ ಮೊನ್ನೆ ಕೇಳಿದ್ದ ಬಸವ, ವ್ಯಾಘ್ರ ಬಗ್ಗ, ಭಿಕ್ಷಾ ಬಿಕ್ಕೆ, ಪದೇ ಪದೇ ಇದನ್ನ ರಿಪೀಟ್ ಆಗಿ ತುಂಬಾ ಸಲ ಕೇಳ್ತಾನೆ. ಸೊ ನೆಕ್ಸ್ಟ್ ಬನ್ನಿ, ಸೊಗ ಪದ, ಇದು ವೆರಿ ಈಸಿ ಕ್ವಶನ್, ಇದಂತೂ ತುಂಬಾ ಈಸಿ ಕ್ವಶನ್. ಸೊಗ ಸುಖ.
ಓಕೆ, ತತ್ಸಮ ತದ್ಭವ ವೆರಿ ಇಂಪಾರ್ಟೆಂಟ್. ಇನ್ನೂ ಒಂದಷ್ಟು ಕ್ವಶನ್ಸ್ ತಗೋತೀನಿ ಇವತ್ತು. ನೋಡಿ, ಇವತ್ತೊಂದು 4-5 ಕ್ವಶನ್ಸ್ ತಗೊಂಡಿದ್ದೀನಿ, ಇನ್ನೂ ಒಂದಷ್ಟು ಕ್ವಶನ್ ಮುಂದೆ ತಗೋತೀನಿ. ಇಲ್ಲೇ ಇದೆ, ಇಲ್ಲಿಂದ ನಾನು ಕ್ವಶನ್ಸ್ ಮಾಡ್ಬೋದು. ಇಲ್ಲಿರೋ ನೀವು ನಾನು ಕೊಟ್ಟಿರೋ ಈ ಲಿಸ್ಟ್ ಆಗಿರ್ಬೋದು, ಈ ಲಿಸ್ಟ್ ಆಗಿರ್ಬೋದು ನೋಡಿ, ಮತ್ತೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಲಿಸ್ಟ್ ಆಗಿರ್ಬೋದು. ಇಷ್ಟು ನೋಡ್ಕೊಳ್ಳಿ ಸಾಕು. ಇನ್ನು ಬೇಕಾ ಲಿಸ್ಟ್ ನಮ್ಮ ವ್ಯಾಕರಣ ವಿಡಿಯೋಗೆ ಹೋಗಿ ತುಂಬಾ ಲಿಸ್ಟ್ ಕೊಟ್ಟಿದ್ದೀನಿ ಅಲ್ಲಿ, ಅಲ್ಲಿಂದ ಕೂಡ ನೋಡ್ಕೋಬಹುದು. ಓಕೆ, ನೆಕ್ಸ್ಟ್ ಬರ್ತೇನೆ ನೋಡಿ. ನಾನು ಡೆಫಿನಿಷನ್ಸ್ ನಾನು ನಿಮ್ಗೆ ಹೇಳಿದೆ, ಡೆಫಿನಿಷನ್ಸ್ ಕೇಳ್ತೇನೆ ಸರ್. ಕನ್ನಡದ ವರ್ಣಮಾಲೆಯಲ್ಲಿನ ವರ್ಗೀಯ ವ್ಯಂಜನಗಳಲ್ಲಿನ ಪಂಚಮಾಕ್ಷರಗಳನ್ನು ಏನೆಂದು ಕರೆಯಲ್ತಾರೆ? ಪಂಚಮಾಕ್ಷರ ಎಲ್ಲಿ? ವರ್ಗೀಯ ವ್ಯಂಜನ, ವರ್ಗೀಯ ವ್ಯಂಜನ, ವರ್ಗೀಯ ವ್ಯಂಜನದಲ್ಲಿ ಎಷ್ಟಿದೆ? 25 ಇದೆ. ವರ್ಗೀಯದಲ್ಲಿ ಮತ್ತೆ ಅವರ್ಗೀಯ, ಅವರ್ಗೀಯ, ಅವರ್ಗೀಯ ಎಷ್ಟಿದೆ? 9 ಇದೆ. 25ರಲ್ಲಿ ನಾವೇನ್ ಮಾಡ್ತೀವಿ? ವ್ಯಂಜನಗಳಲ್ಲಿ ಏನ್ ಮಾಡ್ತೀವಿ? ಎಷ್ಟು ಯಾವ ಯಾವ ರೀತಿ ಮಾಡ್ತೀವಿ ಹೇಳ್ಬೇಕು, ಪಟಾಪಟ್ ಅಂತ ಕಮೆಂಟ್ ಮಾಡ್ಬೇಕು. ಇಲ್ಲಿ ಪಂಚಮಾಕ್ಷರ, ಪಂಚ ಅಂದ್ರೆ 5, 5 ಯಾವ್ದು? ಜ್ಞಾ ಜ್ಞ ಜ್ಞ ನ ಎಂತ ಕರಿತೀವಿ ಅದನ್ನ ಹೇಳಿ ಸ್ನೇಹಿತರೆ, ಪಟಾಪಟ್ ಅಂತ ಹೇಳ್ಬೇಕು. ಇಲ್ಲಿ ನೋಡಿ, 13 ಸ್ವರಗಳು, ವ್ಯಂಜನಾಕ್ಷರಗಳು 34, ವರ್ಗೀಯ ವ್ಯಂಜನ 25, ಅದರಲ್ಲಿ ಅಲ್ಪ ಪ್ರಾಣ 10, ಮಹಾಪ್ರಾಣ 10, ಅನುನಾಸಿಕ 5, ಯೋಗವಾಹಕ 2, ಅದು ಅನುಸ್ವಾರ 1, ವಿಸರ್ಗ 1. ಓಕೆ, ಸೊ ಇದು ಗೊತ್ತಿರಬೇಕು ಎಕ್ಸಾಮ್ ಅಲ್ಲಿ ನೋಡಿ ಡೈರೆಕ್ಟ್ ಆಗಿ. ಸ್ಟಾರ್ಟಿಂಗ್ ಹೇಳಿದೆ, ಒಂದು ಡೆಫಿನಿಷನ್ಸ್ ಕೇಳಬಹುದು ಅಥವಾ ಈ ತರ ಕೇಳಬಹುದು. ಸೊ ಇದಕ್ಕೆ ಯಾವ್ದು ಕರೆಕ್ಟ್ ಆನ್ಸರ್? ನಾಸಿಕಗಳು. ಡೆಫಿನೇಷನ್ ಯೋಗವಾಹಕ ಅಂದ್ರೆ ಅನುನಾಸಿಕ ಅಂದ್ರೆ, ಸೊ ಈ ತರ. ಓಕೆ, ಸೊ ನೋಡಿ ಇಲ್ಲಿ ವ್ಯಾಕರಣ ವರ್ಣಮಾಲೆಯಲ್ಲಿ ಇರ್ತಕ್ಕಂತ ಇದನ್ನ ತಗೊಂಡು ಅವ್ನು ಕೇಳ, ವ್ಯಾಕರಣನೇ ಕೇಳಬೇಕಂತ, ವರ್ಣಮಾಲೆಗಳಿಂದಲೇ ತುಂಬಾ ನೀವು ಕ್ವಶನ್ಸ್ ಬಂದ್ಬಿಡ್ತವೆ, ಡೆಫಿನೇಷನ್ಸ್ ಗಳು ಬರ್ತವೆ, ಅಥವಾ ಅದು ಎಷ್ಟಿದೆ ಅಂತ ಕೇಳ್ತಾನೆ. ಇದ್ರಲ್ಲಿ ನೋಡಿ, ಇದ್ರಲ್ಲಿ ನಿಮ್ಗೆ ಗೊತ್ತಿರಬೇಕು, ಇದ್ರಲ್ಲಿ ನಿಮ್ಗೆ ಗುಣಿತಾಕ್ಷರ ಅಂದ್ರೆ ಏನು ಅಂತ ಕೇಳ್ತಾರೆ. ಓಕೆ, ಸೊ ಅವೆಲ್ಲ ಮುಂದೆ ತಗೋತೀನಿ, ಇನ್ನು ತುಂಬಾ ತುಂಬಾ ಚೆನ್ನಾಗಿರೋ ಕ್ವಶನ್ಸ್ ಗಳಿವೆ. ನಿಮ್ಮ PUC level ಏನ್ ಬೇಕು ಅಂತ ಕ್ವಶನ್ಸ್ ಗಳನ್ನ ತಗೋತೀನಿ ಸ್ನೇಹಿತರೆ. ಸೊ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಇವಾಗೆಲ್ಲ ಏನ್ ನಾವೆಲ್ಲ ಈಗೆಲ್ಲ ಡಿಸ್ಕಸ್ ಮಾಡಿದ್ನಲ್ಲ ಈ ಸ್ಲೈಡ್ಸ್ ಎಲ್ಲ, ಇವೆಲ್ಲ ನಿಮಗೆ ನಮ್ಮ ವ್ಯಾಕರಣ ವಿಡಿಯೋ ಸಿಗುತ್ತೆ. ಓಕೆ, ಕಂಪ್ಲೀಟ್ ವ್ಯಾಕರಣದ ಒಂದು ವಿಡಿಯೋ ಇದೆ, ಅದನ್ನು ಕೂಡ ನಾನು ಲಿಂಕ್ ಕೊಟ್ಟಿರ್ತೇನೆ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಓಕೆ, ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಅಲ್ಲೂ ಕೂಡ ಶೇರ್ ಮಾಡ್ತೀನಿ ನಾನು ಬೇಕಾದ್ರೆ, ಅದನ್ನ ಡೈರೆಕ್ಟ್ ಆಗಿ ನೀವು ತಗೋಬಹುದು. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ವಿಡಿಯೋನ ಹೆಚ್ಚಾಗಿ ಶೇರ್ ಮಾಡಿ. ನೋಡಿ, ಇದಕ್ಕೇನೆ ಪೇಪರ್ 1 ಪೇಪರ್ 2 ಅಂತ ಹೇಳಿ ಸಪರೇಟ್ ಪ್ಲೇ ಲಿಸ್ಟ್ ಮಾಡಿದೀವಿ, ಎರಡಕ್ಕೂ ಸೇರಿ ಪೇಪರ್ 1 ಪೇಪರ್ 2 ಎರಡಕ್ಕೂ ಸೇರಿ ಒಂದು ಪ್ಲೇ ಲಿಸ್ಟ್. ಅಂದ್ರೆ VAO village administrative ಆಫೀಸರ್ಗೆ ಒಂದು ಪ್ಲೇ ಲಿಸ್ಟ್ ಮಾಡಿದೀವಿ, ಅದರಲ್ಲಿ ಪೇಪರ್ 1 ಪೇಪರ್ 2 ಎಲ್ಲ ವಿಡಿಯೋಗಳು ಸಿಗುತ್ತೆ, ಪ್ರೀವಿಯಸ್ ಮಾಡಿರೋ ವಿಡಿಯೋಗಳು ಸಿಗುತ್ತೆ. ಸೊ ನೋಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದೀನಿ. ನಮಸ್ಕಾರ, ಧನ್ಯವಾದಗಳು, thank you so much ಸ್ನೇಹಿತರೆ.